ಹಿಂದೆ ಒಂದಾನೊಂದು ಕಾಲದಲ್ಲಿ ಬಹಳ ದೊಡ್ಡ ವ್ಯಾಪಾರಿ ಇದ್ದ. ಆತನ ವಹಿವಾಟು ದೇಶ ವಿದೇಶಗಳಲ್ಲಿ ಹಬ್ಬಿತ್ತು. ಆತ ಹಡಗಿನಲ್ಲಿ ವಿವಿಧ ಸಾಮಾನುಗಳನ್ನು ತುಂಬಿಕೊಂಡು ವಿವಿಧ ದೇಶಗಳಿಗೆ ಹೋಗಿ ತನ್ನ ವಹಿವಾಟು ನಡೆಸುತ್ತಿದ್ದ. ಆ ಧನಿಕ ದಂಪತಿಗಳಿಗೆ ವಿಲಿಯಂ ಎಂಬ ಒಬ್ಬನೇ ಮಗನಿದ್ದ. ಅತಿಯಾದ ಪ್ರೀತಿ ಆರೈಕೆಯಲ್ಲಿ ಬೆಳೆದ ವಿಲಿಯಂ ಅಹಂಕಾರಿಯಾಗಿದ್ದ. ಅವನಿಗೆ ಮದುವೆಯ ವಯಸ್ಸು ಬಂದಾಗ ತಂದೆ ತಾಯಿಗಳು ವಿಲಿಯಂನ ಮದುವೆ ಮಾಡುವ ವಿಚಾರ ಮಾಡಿದರು. ಅದಕ್ಕೆ ವಿಲಿಯಂ, ಅಪ್ಪಾಜಿ, ಮದುವೆಗೆ ನನ್ನದೊಂದು ಕರಾರು ಇದೆ. ಯಾರು ನನ್ನಿಂದ ಪ್ರತಿದಿನ ತಲೆಗೆ ಒಂದು ನೂರು ಪಾದರಕ್ಷೆಯ ಏಟು ತಿನ್ನುವಳೋ ಅವಳನ್ನೇ ಮದುವೆಯಾಗುವೆ. ವಿಲಿಯನ್ನ ಮಾತನ್ನು ಕೇಳಿ ತಂದೆ ತಾಯಿಗಳು ಗಾಬರಿಯಾದರು. ಮಗು, ಇಂತಹ ಕರಾರಿಗೆ ಯಾರೂ ತಾನೇ ಒಪ್ಪುತ್ತಾರೆ? ಇಲ್ಲದ ಹುಚ್ಚಾಟ ಬೇಡ ಎಂದರು. ಆದರೆ ವಿಲಿಯಂ ತನ್ನ ಮಾತಿನಿಂದ ಹಿಂದೆ ಸರಿಯಲಿಲ್ಲ. ಪ್ರೀತಿಯ ಕೇಳುಗರೆ, ಕತೆ ಮುಂದುವರೆಸುವ ಮೊದಲು ಒಂದು ಮಾತು. ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೆ ನಿಮ್ಮ ಅನಿಸಿಕೆ ತಿಳಿಸಿ. ಈವರೆಗೆ ಸದಸ್ಯರಾಗಿರದಿದ್ದರೆ ನಮ್ಮ ವಾಹಿನಿಯ ಸದಸ್ಯರಾಗಿರಿ. ಎಲ್ಲಿಂದ, ಯಾವ ಊರಿನಿಂದ ಕೇಳುತ್ತಿದ್ದೀರಿ ಎಂದು ಹೇಳಿ. ಮೊದಲ ಬಾರಿ ಬಂದಿದ್ದರೆ ತಪ್ಪದೆ ಸದಸ್ಯರಾಗಿ ಪ್ರೋತ್ಸಾಹಿಸಿ. ಬಹಳಷ್ಟು ಜನ ಕೇಳಿ ಬಿಟ್ಟು ಬಿಡುತ್ತಾರೆ. ನೀವು ಕೊಡುವ ಪ್ರೋತ್ಸಾಹವೇ ನಮಗೆ ಹೊಸ ಹೊಸ ಕತೆ ಮಾಡಲು ಉತ್ಸಾಹ ತರುತ್ತದೆ. ನಿಮ್ಮ ಒಂದೊಂದು ಸದಸ್ಯತ್ವ ನಮಗೆ ಅಮೃತದ ಹನಿ ಇದ್ದ ಹಾಗೆ. ಆದ್ದರಿಂದ ತಪ್ಪದೇ ಸದಸ್ಯರಾಗಿರಿ. ಆಗ ನಾವು ಇಷ್ಟೆಲ್ಲ ಮಾಡಿದ ಸಾರ್ಥಕವಾಗುತ್ತದೆ. ಬನ್ನಿ ಕತೆ ಮುಂದುವರೆಸೋಣ. ಒಂದು ದಿವಸ ಬೇರೊಂದು ಊರಿನ ಧನಿಕ ವ್ಯಾಪಾರಿ ಊರಿಗೆ ಬಂದ. ಆತ ತನ್ನ ಮಗಳಿಗಾಗಿ ಯೋಗ್ಯ ವರನ ಬಗ್ಗೆ ವಿಚಾರಿಸುತ್ತಿದ್ದಾಗ ಒಬ್ಬರು ವ್ಯಾಪಾರಿಯ ಮಗ ವಿಲಿಯಂ ಬಗ್ಗೆ ಹೇಳಿದರು. ಆ ವ್ಯಾಪಾರಿ ಕೂಡಲೇ ವಿಲಿಯಂ ತಂದೆ ತಾಯಿಗಳ ಬಳಿ ಬಂದು ಮಗಳ ಕುರಿತು ಹೇಳಿ ಮದುವೆಯ ಪ್ರಸ್ತಾಪ ಮಾಡಿದ. ಆಗ ಅಲ್ಲಿಯೇ ಇದ್ದ ವಿಲಿಯಂ ತನ್ನ ಕರಾರಿನ ಬಗ್ಗೆ ಹೇಳಿದ. ಯಾರು ತಾನೇ ತನ್ನ ಮಗಳನ್ನು ಇಂತಹ ವರನಿಗೆ ಕೊಡುತ್ತಾರೆ? ವಿಲಿಯನ್ನ ಮಾತು ಕೇಳಿ ಸ್ತಂಭಿತನಾದ ವ್ಯಾಪಾರಿ ಪ್ರಸ್ತಾಪ ತಿರಸ್ಕರಿಸಿ ಅಲ್ಲಿಂದ ಹೊರಟು ಹೋದ. ತನ್ನ ಊರಿಗೆ ಮರಳಿದ ವ್ಯಾಪಾರಿ ತನ್ನ ಪತ್ನಿಗೆ ಎಲ್ಲ ವಿಷಯ ತಿಳಿಸಿ ತಾನು ಈ ಸಂಬಂಧವನ್ನು ತಿರಸ್ಕರಿಸಿ ಬಂದುದಾಗಿ ಹೇಳಿದ. ಪತ್ನಿ ಒಳ್ಳೆಯ ಕೆಲಸ ಮಾಡಿದಿರಿ ಎಂದಳು. ಆದರೆ ಇವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಮಗಳು ಸೋಫಿಯಾ ಮುಂದೆ ಬಂದು, ಅಪ್ಪಾಜಿ, ನಾನು ಈ ಹುಡುಗನನ್ನು ಮದುವೆಯಾಗುತ್ತೇನೆ ಎಂದಳು. ಮಗಳ ಮಾತು ಕೇಳಿ ಗಾಬರಿಯಾದ ತಂದೆ ತಾಯಿಗಳು, ಮಗಳೇ, ಇದೇನು ಹೇಳುತ್ತಿರುವೆ? ಪ್ರತಿ ದಿವಸ ನೀನು ತಲೆಗೆ ಏಟ ತಿಂದರೆ ತಲೆಗೂದಲು ಉದುರಿ ಹೋಗುತ್ತವೆ. ಇದಕ್ಕಿಂತ ಧನಿಕ ಸುಂದರ ಯುವಕರು ನಿನ್ನನ್ನು ಮದುವೆಯಾಗಲು ಬಯಸುತ್ತಾರೆ. ನಾನು ಒಳ್ಳೆಯ ಕಡೆ ನೋಡಿ ಮದುವೆ ಮಾಡುತ್ತೇನೆ. ಹೋಗಿ ಹೋಗಿ ಇಂತಹ ಹುಡುಗನನ್ನು ಏಕೆ ಮದುವೆಯಾಗುವೆ ಎಂದರು. ಸೋಫಿಯಾ ಓದಿದವಳಷ್ಟೇ ಅಲ್ಲ, ಚುರುಕು ಬುದ್ಧಿಯವಳಾಗಿದ್ದಳು. ಆಕೆ, ನೀವು ಅದರ ಬಗ್ಗೆ ಚಿಂತಿಸಬೇಡಿ, ಮದುವೆಯ ತಯಾರಿ ಮಾಡಿರಿ ಎಂದಳು. ಇಬ್ಬರೂ ಸೋಫಿಯಾಳಿಗೆ ತಿಳುವಳಿಕೆ ಹೇಳುವ ಪ್ರಯತ್ನ ಮಾಡಿದರು. ಆದರೆ ಸೋಫಿಯಾ ತಾನು ವಿಲಿಯನ್ನನ್ನೇ ಮದುವೆಯಾಗಲು ಬಯಸಿರುವುದಾಗಿ ತಿಳಿಸಿದಳು.
ಕಡೆಗೇನೂ ಮಾಡಲಾಗದೆ ಇಬ್ಬರೂ ವಿಲಿಯನ್ನ ತಂದೆ ತಾಯಿಗಳ ಹೋಗಿ ಆ ಒಂದು ಕರಾರು ಕೈ ಬಿಡುವಂತೆ ಮನವೊಲಿಸಲು ಯತ್ನಿಸಿದರು. ಮಗು, ನಿನಗೇನು ಬೇಕೋ ಕೇಳು, ವಜ್ರ, ವೈಡೂರ್ಯ, ಮುತ್ತು, ರತ್ನ, ಬೇಕಾದ ವರದಕ್ಷಿಣೆ ಕೊಡುತ್ತೇನೆ. ಆದರೆ ವಿಲಿಯಂ ತನ್ನ ಮಾತಿಗೆ ಅಂಟಿಕೊಂಡಿದ್ದ. ಆತನಿಂದ ನಿಮಗೆ ಈ ಕರಾರು ಇಷ್ಟವಿಲ್ಲದಿದ್ದರೆ ನಿಮ್ಮ ಮಗಳಿಗೆ ಬೇರೆಡೆ ಸಂಬಂಧ ನೋಡಬಹುದು. ಬೇರೆ ದಾರಿ ಕಾಣದೆ ಮದುವೆಯ ದಿನ ನಿಶ್ಚಯಿಸಿ ಮರಳಿದರು. ಮದುವೆಯ ದಿನ ದಿಬ್ಬಣ ಬಂದಿತು. ಸೋಫಿಯಾ ಸೊಸೆಯಾಗಿ ವಿಲಿಯನ್ನ ಮನೆ ಸೇರಿದಳು. ಮದುವೆಯಲ್ಲಿ ಸೋಫಿಯಾಳ ತಂದೆ ತಾಯಿಗಳು ಬಹಳಷ್ಟು ವರದಕ್ಷಿಣೆ, ವಜ್ರ, ವೈಡೂರ್ಯ ಕೊಟ್ಟರು. ಸೋಫಿಯಾಳಿಗೆ ಪತಿಯ ಮನೆಯಲ್ಲಿ ವೈಭವಯುತ ಸ್ವಾಗತ ಸಿಕ್ಕಿತು. ವಿಲಿಯನ್ನ ತಾಯಿ ಕೆಟ್ಟ ದೃಷ್ಟಿ ನಿವಾಳಿಸಿ ಸೊಸೆಯನ್ನು ಮನೆಗೆ ಬರಮಾಡಿಕೊಂಡಳು. ಅಂದು ರಾತ್ರಿ ಸೋಫಿಯಾ ಕೋಣೆಯಲ್ಲಿ ಕುಳಿತಿದ್ದಾಗ ಬಂದ ವಿಲಿಯಂ ಸೋಫಿಯಾಳಿಗೆ, ನಿನ್ನ ತಲೆ ಮುಂದೆ ಮಾಡು, ನಾನು ನೂರು ಪಾದರಕ್ಷೆಯ ಏಟು ಕೊಡಬೇಕಾಗಿದೆ ಎಂದ. ಅದಕ್ಕೆ ಸೋಫಿಯಾ, ನೋಡು, ನೀನು ನೂರು ಏಟು ಕೊಡಲು ನನ್ನದೇನು ಅಡ್ಡಿಯಿಲ್ಲ, ಮದುವೆಗೆ ಮೊದಲೇ ನನಗಿದು ಗೊತ್ತಿತ್ತು. ನನ್ನ ತಂದೆ ತಾಯಿಗಳು ನನಗೆ ಜನ್ಮ ಕೊಟ್ಟರು, ಚೆನ್ನಾಗಿ ಬೆಳೆಸಿದರು, ಓದಿಸಿದರು, ಮದುವೆಯಲ್ಲಿ ಧಾರಾಳವಾಗಿ ಉಡುಗೊರೆ ಕೊಟ್ಟರು. ಇವತ್ತಿನವರೆಗೂ ಅವರು ನನಗೆ ಒಂದು ದಿನವೂ ಏಟು ಕೊಡಲಿಲ್ಲ. ಹೀಗಿದ್ದಾಗ ನಿನಗೆ ಏಟು ಕೊಡಲು ಏನು ಅಧಿಕಾರವಿದೆ? ನೀನು ಗಳಿಸಿದ ಹಣದಿಂದ ನಾನು ಒಂದೇ ಒಂದು ಹನಿ ನೀರನ್ನು ಕುಡಿದಿಲ್ಲ. ನಿನ್ನ ತಂದೆ ಗಳಿಸಿದ್ದರಲ್ಲಿಯೇ ನಾನು ಊಟ ಮಾಡಿದೆ. ನನಗೆ ಬುದ್ಧಿ ತಿಳಿದಾಗಿನಿಂದ ನಾನು ನನ್ನ ಸ್ವಂತ ಗಳಿಕೆಯಲ್ಲಿ ತಿಂದಿದ್ದೇನೆ. ನಿನ್ನ ಸ್ವಂತ ಗಳಿಕೆಯಲ್ಲಿ ನನಗೆ ಪೋಷಿಸು, ಆಗ ನಿನಗೆ ಆ ಹಕ್ಕು ಬರುತ್ತದೆ. ಸೋಫಿಯಾಳ ಮಾತು ಕೇಳಿ ವಿಲಿಯಂ ಮೌನವಾದ. ಅವಳ ಮಾತು ಸತ್ಯವಾಗಿತ್ತು. ಇವರಿಗೆ ತಾನು ಬಳಸುತ್ತಿದ್ದದ್ದು ತನ್ನ ತಂದೆ ಗಳಿಸಿದ ಹಣ. ಇವರಿಗೆ ತಾನು ಒಂದೇ ಒಂದು ಚಿಕ್ಕಾಸು ಗಳಿಸಿಲ್ಲ. ಆತ ನಿರುತ್ತರನಾಗಿದ್ದ. ಅಲ್ಲಿಂದ ಎದ್ದು ಹೋದ ವಿಲಿಯಂ ತನ್ನ ತಂದೆ ತಾಯಿಗಳಿಗೆ ಸೋಫಿಯಾಳ ಮಾತು ತಿಳಿಸಿದ. ಅದಕ್ಕವರು ನಿನ್ನ ಪತ್ನಿ ಹೇಳುವುದು ಸರಿಯಾಗಿದೆ ಎಂದರು. ನಮ್ಮ ಹತ್ತಿರ ಸುಮ್ಮನೆ ಕುಳಿತು ತಿಂದರೂ ಏಳು ತಲೆಮಾರಿಗೆ ಸಾಕಾಗುವಷ್ಟು ಸಂಪತ್ತಿದೆ. ನೀನು ಕೆಲಸ ಮಾಡಬೇಕಾದ ಪ್ರಮೇಯವಿಲ್ಲ. ಆದರೆ ಇದಾವುದು ನೀನು ಗಳಿಸಿದ್ದಲ್ಲ. ಈ ಮಾತು ವಿಲಿಯನ್ನ ಅಹಂಕಾರಕ್ಕೆ ಕೊಡಲಿ ಏಟು ಕೊಟ್ಟಿತ್ತು. ಆತ ಒಡನೆ ತಾನೂ ಸಹ ತಂದೆಯಂತೆ ಸಮುದ್ರ ವ್ಯಾಪಾರ ಮಾಡಲು ನಿರ್ಧರಿಸಿದ. ಅವನು, ಅಪ್ಪಾಜಿ, ನನಗೆ ಒಂದು ಹಡಗು ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಕೊಡಿರಿ. ನಾನು ಸಹ ನಿಮ್ಮಂತೆ ವ್ಯಾಪಾರ ಮಾಡಿ ಬಹಳ ಧನ ಗಳಿಸಿ ಬರುತ್ತೇನೆ. ವಿಲಿಯಂ ತಂದೆಯಿಂದ ಎಲ್ಲ ವಿಷಯಗಳನ್ನು ಕೇಳಿ ತಿಳಿದುಕೊಂಡ. ಹೊರಡುವಾಗ ನೀನೇ ನೋಡುವೆಯಂತೆ, ನಾನು ಶೀಘ್ರದಲ್ಲಿಯೇ ಬಹಳಷ್ಟು ಧನ ಗಳಿಸಿ ಬರುವೆ. ಆಗ ನಾನು ಗಳಿಸಿದ ಹಣದಿಂದ ನಿನ್ನನ್ನು ಪೋಷಿಸುವೆ. ಆ ನಂತರ ಪ್ರತಿದಿನದ ಲೆಕ್ಕ ಮಾಡಿ ನಿನಗೆ ನೂರರ ಲೆಕ್ಕದಲ್ಲಿ ಏಟು ಕೊಡುವೆ. ಸೋಫಿಯಾ ಸರಿಯೆಂದಳು. ಎಲ್ಲರಿಂದ ಬೀಳ್ಕೊಂಡು ವಿಲಿಯಂ ವ್ಯಾಪಾರಕ್ಕೆ ಹೊರಟ. ಅವನ ಮುಖದಲ್ಲಿ ಅಹಂಕಾರ ಎದ್ದು ಕಾಣುತ್ತಿತ್ತು. ತಂದೆ ತಾಯಿಗಳು ಮಗ ವ್ಯಾಪಾರ ಮಾಡಿಕೊಂಡು ಬರುವಷ್ಟರಲ್ಲಿ ಅವನ ತಲೆಯಲ್ಲಿರುವ ಭೂತ ಇಳಿಯಬಹುದು ಎಂದುಕೊಂಡರು. ಇತ್ತ ವಿಲಿಯಂ ಹಡಗಿನಲ್ಲಿ ಸಾಗುತ್ತಿದ್ದ. ನಾಲ್ಕು ದಿನಗಳ ನಂತರ ಆತ ಒಂದು ಬಂದರಿನಲ್ಲಿ ಹಡಗನ್ನು ನಿಲ್ಲಿಸಲು ನಿರ್ಧರಿಸಿ ಲಂಗರು ಹಾಕಿದ. ವಿಲಿಯಂ ಹಡಗಿನಿಂದ ಇಳಿದು ನಗರದತ್ತ ಸಾಗುತ್ತಿದ್ದಾಗ ಒಬ್ಬ ವ್ಯಕ್ತಿ ಇವನತ್ತ ನಡೆಯುತ್ತಾ ಬಂದ.
ಆತನ ಒಂದು ಕಣ್ಣಿಗೆ ಪಟ್ಟಿ ಕಟ್ಟಿತ್ತು. ಆತ ಬಂದವನೇ ವಿಲಿಯನ್ನಿಗೆ, ಓಂ, ನೀನು ಬಂದೆಯಾ, ನಿನ್ನ ತಂದೆ ಬರಲಿಲ್ಲವೇ? ಅವರು ತುಂಬ ಜಾಣ ಮನುಷ್ಯ. ಅಪರಿಚಿತ ವ್ಯಕ್ತಿಯ ಮಾತು ಕೇಳಿ ವಿಲಿಯಂ ಗಲಿಬಿಲಿಗೊಂಡ. ಈ ಮೊದಲು ವಿಲಿಯಂ ಅವನನ್ನು ಭೇಟಿಯಾಗಿರಲಿಲ್ಲ. ಆದರೂ ಆ ಮನುಷ್ಯ ಪರಿಚಿತನಂತೆ ಮಾತನಾಡುತ್ತಿದ್ದ. ವಿಲಿಯಂ ಆ ಅಪರಿಚಿತನಿಗೆ, ನೀನೇನು ಹೇಳುತ್ತಿರುವೆ ನನಗೆ ತಿಳಿಯದು, ತಿಳಿಸಿ ಹೇಳು ಎಂದ. ಅದಕ್ಕೆ ಆ ಒಕ್ಕಣ್ಣಿನ ಮನುಷ್ಯ, ಕಳೆದ ಸಲ ನಿನ್ನ ತಂದೆ ಬಂದಾಗ ನನಗೆ ಹಣ ಬೇಕಾಗಿತ್ತು. ಆಗ ನಾನು ಅವರ ಹತ್ತಿರ ನನ್ನ ಒಂದು ಕಣ್ಣನ್ನು ಅಡವಿಟ್ಟು ನೂರು ಬೆಳ್ಳಿಯ ವರಾಹ ಸಾಲವಾಗಿ ತೆಗೆದುಕೊಂಡೆ. ಈಗ ನನ್ನ ಹತ್ತಿರ ನೂರು ಬೆಳ್ಳಿಯ ವರಾಹಗಳಿವೆ. ತಂದೆಯಾದರೇನು, ಮಗನಾದರೇನು, ಈ ನೂರು ವರಾಹಗಳನ್ನು ತೆಗೆದುಕೊಂಡು ನನ್ನ ಕಣ್ಣನ್ನು ಮರಳಿ ಕೊಡು ಎಂದ. ಅಪರಿಚಿತನ ಮಾತು ಕೇಳಿ ವಿಲಿಯಂಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಮರಳಿ ಕೊಡಲು ಅವನ ಬಳಿ ಕಣ್ಣು ಇರಲಿಲ್ಲ. ಅವನ ತಂದೆ ಅವನಿಗೆ ಈ ವಿಷಯ ತಿಳಿಸಿರಲಿಲ್ಲ. ಅದಕ್ಕೆ, ಗೆಳೆಯ, ನನಗೆ ಇದರ ಕುರಿತು ನನ್ನ ತಂದೆ ಏನೂ ಹೇಳಿಲ್ಲ. ಮುಂದಿನ ಸಲ ಬಂದಾಗ ನಿನ್ನ ಕಣ್ಣು ತರುವೆ. ಈಗ ಸ್ವಲ್ಪ ಹಣ ತೆಗೆದುಕೋ ಎಂದು ಕೊಟ್ಟ. ಅದಕ್ಕೆ ಅಪರಿಚಿತ, ಸರಿ ಸರಿ, ಮುಂದಿನ ಸಲ ಬಂದಾಗ ತಪ್ಪದೆ ಕಣ್ಣು ತೆಗೆದುಕೊಂಡು ಬಾ ಎಂದು ಹೇಳಿ ಹಣ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದ. ವಿಲಿಯಂ ಇಷ್ಟರಲ್ಲಿಯೇ ಸಮಸ್ಯೆಯ ಬಗೆಹರಿಯಿತು ಎಂದುಕೊಂಡು ಮುಂದೆ ಹೊರಟ. ಸ್ವಲ್ಪ ಮುಂದೆ ಹೋಗುವಷ್ಟರಲ್ಲಿ ಉರಗೋಲು ಹಿಡಿದು ನಡೆಯುತ್ತಿದ್ದ ವ್ಯಕ್ತಿಯೊಬ್ಬ ವಿಲಿಯನ್ನ ಬಳಿಗೆ ಬಂದ. ಬಂದವನೇ ವಿಲಿಯನ್ನನ್ನು ನೋಡಿ, ಓಂ, ನಿನ್ನ ತಂದೆ ಬರಲಿಲ್ಲವೇ? ಅವರು ಬಹಳ ಜಾಣ ವ್ಯಾಪಾರಿ. ಕಳೆದ ಸಲ ಅವರು ಬಂದಾಗ ನನಗೆ ನೂರು ಬೆಳ್ಳಿ ವರಾಹಗಳ ಅವಶ್ಯಕತೆಯಿತ್ತು. ಅವರು ನನ್ನ ಒಂದು ಕಾಲು ಅಡವಿಟ್ಟುಕೊಂಡು ಹಣ ಕೊಟ್ಟಿದ್ದರು. ಈ ಸಲ ತಾನು ಬರದೆ ನಿನ್ನನ್ನು ಕಳಿಸಿದ್ದಾನೆ. ಯಾರಾದರೇನು, ಈ ಹಣ ತೆಗೆದುಕೊಂಡು ನನ್ನ ಕಾಲನ್ನು ನನಗೆ ತಿರುಗಿ ಕೊಡು ಎಂದ. ಅಪರಿಚಿತನ ಮಾತು ಕೇಳಿ ಗಲಿಬಿಲಿಗೊಂಡ ವಿಲಿಯಂ ತನ್ನ ಬಳಿ ಈಗ ಕಾಲು ಇಲ್ಲ, ನನ್ನ ತಂದೆ ಇದರ ಬಗ್ಗೆ ಏನೂ ಹೇಳಲಿಲ್ಲ, ಇರಲಿ, ಈಗ ಸ್ವಲ್ಪ ಹಣ ತೆಗೆದುಕೋ. ಮುಂದಿನ ಸಲ ಬಂದಾಗ ತಪ್ಪದೇ ಕಾಲು ತರುತ್ತೇನೆ ಎಂದು ಸ್ವಲ್ಪ ಹಣ ಕೊಟ್ಟ. ಅದನ್ನು ಪಡೆದು ಆ ವ್ಯಕ್ತಿ ಸರಿ, ಆದರೆ ಮುಂದಿನ ಸಲ ಮರೆಯದೆ ಕಾಲು ತೆಗೆದುಕೊಂಡು ಬಾ, ನನಗೆ ತೊಂದರೆಯಾಗಿದೆ ಎಂದು ಹೇಳಿ ಹೊರಟು ಹೋದ. ವಿಲಿಯಂ ನಗರದ ಪೇಟೆ ಬೀದಿಗೆ ಬಂದು ತಾನು ಇಲ್ಲಿ ಏನೇನು ಮಾರಾಟ ಮಾಡಬಹುದು, ಹೊಸದೇನೋ ಕೊಳ್ಳಬಹುದು ಎಂದು ನೋಡತೊಡಗಿದ. ಆಗ ಒಬ್ಬ ಸುಂದರ ಯುವತಿ ಮನೆಯ ಬಾಗಿಲಿನಲ್ಲಿ ನಿಂತು ತನ್ನತ್ತಲೇ ನೋಡುವುದನ್ನು ಕಂಡ. ಆಕೆ ಈತನಿಗೆ ತನ್ನತ್ತ ಬರಲು ಕೈ ಸನ್ನೆ ಮಾಡಿದಳು. ಅವಳತ್ತ ಹೋದಾಗ ಆಕೆ, ನೀನು ಈ ನಗರಕ್ಕೆ ಹೊಸಬನಂತೆ ಕಾಣುತ್ತೀಯೇ ಎಂದಳು. ವಿಲಿಯಂ ಹೌದೆಂದು ತಲೆಯಾಡಿಸಿದ. ಹಾಗಾದರೆ ನೀನು ನಮ್ಮ ಅತಿಥಿ, ಬಂದ ಅತಿಥಿಯನ್ನು ಚಿನ್ನದ ಬಟ್ಟಲಿನಲ್ಲಿ ಹಾಲು ಕುಡಿಯಲು ಕೊಟ್ಟು ಸ್ವಾಗತಿಸುವುದು ನಮ್ಮ ಪದ್ಧತಿ. ಬಾ ಎಂದು ಹೇಳಿ ಒಳಗೆ ಕರೆದೊಯ್ದಳು. ವಿಲಿಯನ್ನನ್ನು ಕುಳ್ಳಿರಿಸಿ ತಾನು ಹಾಲು ತರಲು ಮನೆಯ ಒಳಗೆ ಹೋದಳು. ಸ್ವಲ್ಪ ಹೊತ್ತಿನಲ್ಲಿ ಬಿಸಿಯಾದ ಹಾಲನ್ನು ಚಿನ್ನದ ಬಟ್ಟಲಿನಲ್ಲಿ ತಂದು ಕುಡಿಯಲು ಕೊಟ್ಟಳು. ಹಸಿದಿದ್ದ ವಿಲಿಯಂ ಇದು ಈ ನಗರದ ಪದ್ಧತಿ ಆಗಿರಬಹುದು ಎಂದು ಒಂದೇ ಸಲಕ್ಕೆ ಕುಡಿದು ಬಟ್ಟಲನ್ನು ಬದಿಗಿಟ್ಟ. ಆತ ಬಟ್ಟಲನ್ನು ಇಟ್ಟ ಕೂಡಲೇ ಬೆಕ್ಕೊಂದು ಅದನ್ನು ಕಚ್ಚಿಕೊಂಡು ಹಡಗಿನ ಕಡೆಗೆ ಓಡಿಹೋಯಿತು. ಆ ಸಾಕು ಬೆಕ್ಕು ನಂತರ ಚಿನ್ನದ ಬಟ್ಟಲಿನೊಡನೆ ಮರಳಿ ಮನೆಗೆ ಬರುತ್ತಿತ್ತು. ಈ ವಿಷಯ ವಿಲಿಯನ್ನಿಗೆ ಗೊತ್ತಿರಲಿಲ್ಲ.
ಆತ ಹೊರಡಲು ಎದ್ದಾಗ, ಇಷ್ಟು ಬೇಗ ಹೋಗುತ್ತಿರುವೆಯಾ, ನನ್ನ ಚಿನ್ನದ ಬಟ್ಟಲು ಕೊಟ್ಟು ಹೋಗು ಎಂದಳು. ವಿಲಿಯಂ ಬಟ್ಟಲು ಇಟ್ಟಲ್ಲಿ ನೋಡಿದಾಗ ಬಟ್ಟಲು ಅಲ್ಲಿ ಇರಲಿಲ್ಲ. ಆಕೆ ಒಬ್ಬ ಮೋಸಗಾರ್ತಿಯಾಗಿದ್ದು ಬಂದ ಹೊಸಬರನ್ನು ಈ ರೀತಿ ಮೋಸಗೊಳಿಸುತ್ತಿದ್ದಳು. ವಿಲಿಯಂ ತಾನು ಬಟ್ಟಲನ್ನು ಇಲ್ಲಿ ಇಟ್ಟಿದ್ದೆ ಎಂದ. ಅದಕ್ಕೆ ಆ ಯುವತಿ, ನೀನು ನನ್ನ ಚಿನ್ನದ ಬಟ್ಟಲನ್ನು ಬೆಕ್ಕಿನ ಸಹಾಯದಿಂದ ಕದ್ದು ನಿನ್ನ ಹಡಗಿನತ್ತ ಕಳುಹಿಸಿರುವೆ ಎಂದು ಜಗಳ ಹೂಡಿದಳು. ಜಗಳ ಬೆಳೆಯುತ್ತಾ ಹೋಯಿತು. ಜನ ಸೇರಿದರು. ಯುವತಿ, ನೀನು ನನಗೆ ನನ್ನ ಬಂಗಾರದ ಬಟ್ಟಲು ಮರಳಿಸು, ಇಲ್ಲವೇ ಐನೂರು ಬಂಗಾರದ ವರಾಹಗಳ ಕೊಡು ಎಂದಳು. ವಿಲಿಯಂ ನಾನು ಬಟ್ಟಲನ್ನು ಕದಿಯದೇ ಇರುವಾಗ ನಾನೇಕೆ ಕೊಡಲಿ ಎಂದ. ಈ ಗಲಾಟೆ ನೋಡಿ ಅಲ್ಲಿಂದ ಸಾಗುತ್ತಿದ್ದ ಪೇದೆಯೊಬ್ಬ ವಿಲಿಯನ್ನನ್ನು ಬಂಧಿಸಿ ರಾಜನೆದುರು ಒಯ್ದು ನಿಲ್ಲಿಸಿದ. ಆದರೆ ಅಲ್ಲಿಯ ರಾಜ ವಿಲಿಯನ್ನ ಒಂದು ಮಾತನ್ನೂ ಕೇಳಲಿಲ್ಲ. ಆತ ವಿಲಿಯನ್ನ ಹಡಗನ್ನು ವಶಪಡಿಸಿಕೊಂಡು ವಿಲಿಯನ್ನಿಗೆ ಆರು ತಿಂಗಳ ಸೆರೆಮನೆವಾಸ ಶಿಕ್ಷೆ ವಿಧಿಸಿದ. ಆರು ತಿಂಗಳ ನಂತರ ವಿಲಿಯನ್ನನ್ನು ಬಿಡುಗಡೆ ಮಾಡಿದರು. ಹತ್ತಿರ ಏನೂ ಇಲ್ಲದೆ ದುಃಖದಿಂದ ಸುತ್ತುತ್ತಿದ್ದಾಗ ಒಬ್ಬ ವ್ಯಕ್ತಿಯು ಅವನನ್ನು ನೋಡಿ ವಿಷಯ ಏನೆಂದು ಕೇಳಿದ. ಅದಕ್ಕೆ ವಿಲಿಯಂ ತನ್ನ ಎಲ್ಲ ವಿಷಯ ತಿಳಿಸಿದಾಗ ಆ ಮನುಷ್ಯ, ನೋಡು, ಇದು ಮೋಸಗಾರರಿಂದ ತುಂಬಿರುವ ನಗರ, ಇಲ್ಲಿ ಜೋಕೆಯಾಗಿರಬೇಕು. ಒಂದು ಸಲ ಇವರ ಜಾಲದಲ್ಲಿ ಸಿಲುಕಿದರೆ ಪಾರಾಗುವುದು ಕಠಿಣ. ನಿನಗೆ ಇರಲು ಸ್ಥಳವಿಲ್ಲ, ನನ್ನೊಡನೆ ಬಾ. ನಾನು ಹಣ ಗಳಿಸಲು ಹಾಡುತ್ತೇನೆ. ನೀನು ಹೆಣ್ಣು ವೇಷ ಧರಿಸಿ ನಾನು ಹಾಡುವಾಗ ನರ್ತಿಸು. ಇದರಿಂದ ಇಬ್ಬರೂ ಹೇಗಾದರೂ ಎರಡು ಹೊತ್ತಿನ ಊಟಕ್ಕೆ ಆಗುವಷ್ಟು ಹಣ ಗಳಿಸಬಹುದು ಎಂದ. ವಿಲಿಯನ್ನಿಗೆ ಬೇರೆ ದಾರಿಯಿರಲಿಲ್ಲ. ಅವನ ಹತ್ತಿರ ಒಂದು ಚಿಕ್ಕಾಸು ಇರಲಿಲ್ಲ. ಹಾಡುಗಾರ ಹೇಳಿದಂತೆ ಒಪ್ಪಿಕೊಂಡು ಬೀದಿ ಬೀದಿಯಲ್ಲಿ ನರ್ತಿಸತೊಡಗಿದ. ಹೀಗೆ ಎಂಟು ತಿಂಗಳು ಕಳೆದುಹೋಯಿತು. ಇತ್ತ ಸೋಫಿಯಾ ವಿಲಿಯಂ ಬರುವ ದಾರಿ ಕಾಯುತ್ತಿದ್ದಳು. ಆಕೆ, ಅಪ್ಪಾಜಿ, ಇಷ್ಟು ದಿವಸ ಕಳೆದರೂ ಇವರಿನ್ನೂ ಬಂದಿಲ್ಲ, ನಾನು ಹೋಗಿ ಏನಾಗಿದೆ ಎಂದು ನೋಡ ಬಯಸುತ್ತೇನೆ ಎಂದಳು. ಅದಕ್ಕೆ ಮಾವ, ಮಗಳೇ, ನೀನು ಹೋಗಬೇಡ, ಎಲ್ಲಿ ಎಂದು ಹುಡುಕುವೆ, ನಾನೇ ಹೋಗುತ್ತೇನೆ ಎಂದರು. ಸೋಫಿಯಾ, ಬೇಡ ಬೇಡ, ನಿಮಗೀಗ ವಯಸ್ಸಾಗಿದೆ, ಮನೆಯಲ್ಲಿಯೇ ಇರಿ. ನನ್ನ ಕಾರಣ ಅವರು ವ್ಯಾಪಾರಕ್ಕೆಂದು ಹೋದರು, ನಾನೇ ಹುಡುಕುತ್ತೇನೆ ಎಂದಳು. ನನಗೆ ಐದು ಹಡಗುಗಳನ್ನು ಬಗೆ ಬಗೆಯ ಸಾಮಾನು ತುಂಬಿ ಕೊಡಿರಿ ಎಂದಳು. ಕಡೆಗೆ ವ್ಯಾಪಾರಿ ನಾಲ್ಕು ಹಡಗುಗಳನ್ನು ಕೊಟ್ಟ. ಹಣವನ್ನು ಕೊಟ್ಟು ವಿಲಿಯನ್ನನ್ನು ಹುಡುಕಿ ತರಲು ಕಳುಹಿಸಿದ. ಸೋಫಿಯಾ ಪುರುಷರಂತೆ ವೇಷಧರಿಸಿ ಹೊರಟಳು. ಆಗ ವ್ಯಾಪಾರಿ ಅವಳೊಂದಿಗೆ ತನ್ನ ನಂಬಿಕೆಯ ಐವರು ಜನರನ್ನು ಅವಳೊಂದಿಗೆ ಕಳುಹಿಸಿದ. ಜೊತೆಗೆ ಒಂದು ನಾಯಿಯನ್ನು ಕಳುಹಿದ. ಇದು ನಿನ್ನ ಒಂದು ಕೈ ಸನ್ನೆಗೆ ತನ್ನ ಪ್ರಾಣವನ್ನಾದರೂ ಕೊಡುತ್ತದೆ ಎಂದ. ಆಕೆ ಸರಿ ಎಂದು ನಂಬಿಗಸ್ತ ಸೇವಕರೊಂದಿಗೆ ಹೊರಟಳು. ನಾಲ್ಕು ದಿನಗಳ ಪಯಣದ ನಂತರ ವಿಲಿಯಂ ನಿಲ್ಲಿಸಿದ್ದ ಬಂದರು ಕಾಣಿಸಿತು. ಸೋಫಿಯಾ ಲಂಗರು ಇಳಿಸಿ ನಗರ ನೋಡಲು ಹೊರಟಳು. ಆಕೆ ತನ್ನ ಜನರಿಗೆ, ನೀವು ಹಡಗನ್ನು ಕಾಯುತ್ತಾ ಇರಿ, ನನಗೆ ಅನಿಸುತ್ತದೆ ವಿಲಿಯಂ ಇಲ್ಲಿಯೇ ಇರಬಹುದು, ನಾನು ಹೋಗಿ ನೋಡಿ ಬರುತ್ತೇನೆ ಎಂದಳು.
ಹೀಗೆ ಮಾತನಾಡುತ್ತಿದ್ದಾಗ ಒಕ್ಕಣ್ಣ ಮನುಷ್ಯ ಅವಳೆಡೆಗೆ ಬಂದ. ಬಂದವನೇ, ಓಹೋ, ಈ ಸಲ ನೀನು ಬಂದೆಯಾ? ನಿನ್ನ ತಂದೆ ಬರಲಿಲ್ಲವೇ ಎಂದ. ಸೋಫಿಯಾ, ನೀನು ಯಾರು, ಏನು ಹೇಳುತ್ತಿರುವೆ, ನನಗೇನು ತಿಳಿಯದು ಎಂದಳು. ಒಕ್ಕಣ್ಣ ಮೊದಲಿನಂತೆ ತನ್ನ ಮಾತು ಹೇಳಿದ. ಇರಲಿ, ಯಾರಾದರೇನಂತೆ, ಇಗೋ ಈ ಹಣ ತೆಗೆದುಕೊಂಡು ನನಗೆ ನನ್ನ ಕಣ್ಣನ್ನು ಮರಳಿ ಕೊಡು ಎಂದ. ಸೋಫಿಯಾಳಿಗೆ ಈತ ಮೋಸಗಾರನೆಂದು ತಿಳಿಯಿತು. ತಾನು ಮೋಸಗಾರರ ನಗರಕ್ಕೆ ಬಂದಿದ್ದೇನೆ, ಬಹುಶಃ ವಿಲಿಯಂ ಇಲ್ಲಿಯೇ ಮೋಸ ಹೋಗಿರಬಹುದು ಎನಿಸಿತು. ಆಕೆ ತನ್ನ ಜೊತೆಗಾರರಿಗೆ ಕಣ್ಸನ್ನೆ ಮಾಡಿ, ಸಹೋದರರೇ, ಇವರ ಕಣ್ಣು ಹಡಗಿನಲ್ಲಿದೆ, ಹುಡುಕಿ ತೆಗೆದುಕೊಂಡು ಬನ್ನಿ ಎಂದಳು. ಅವಳ ಜನರು ಹಡಗಿಗೆ ಹೋಗಿ ಹುಡುಕುವಂತೆ ನಟಿಸಿ ಸ್ವಲ್ಪ ಹೊತ್ತಿನ ನಂತರ, ನಮಗೆ ಅವರ ಕಣ್ಣಿಗೆ ಹೊಂದಾಣಿಕೆಯಾಗುವ ಕಣ್ಣು ಕಾಣುತ್ತಿಲ್ಲ ಎಂದರು. ಅದಕ್ಕೆ ಸೋಫಿಯಾ, ಸಿಗದಿದ್ದರೆ ಚಾಕು ತೆಗೆದುಕೊಂಡು ಬನ್ನಿ, ಇವನ ಕಣ್ಣನ್ನು ಹಡಗಿಗೆ ತೆಗೆದುಕೊಂಡು ಹೋಗಿ ಸರಿಯಾದ ಕಣ್ಣು ತನ್ನಿ ಎಂದಳು. ಆ ಕೂಡಲೇ ಒಕ್ಕಣ್ಣ ಕಾಲಿಗೆ ಬಿದ್ದು, ನನ್ನನ್ನು ಕ್ಷಮಿಸಿ, ಇರುವ ಇನ್ನೊಂದು ಕಣ್ಣು ತೆಗೆದುಕೊಳ್ಳಬೇಡಿ, ನನಗೆ ಕಣ್ಣು ಬೇಡ, ಹೋಗಲು ಬಿಡಿ ಎನ್ನುತ್ತಾ ಅಲ್ಲಿಂದ ಓಡಿಹೋದ. ಸೋಫಿಯಾ ಸ್ವಲ್ಪ ದೂರ ಬೆನ್ನಟ್ಟಿದರೂ ಅವನು ಕಣ್ಮರೆಯಾದ. ಇದನ್ನು ಕಂಡು ಜೊತೆಗಾರರು, ನಿಮ್ಮನ್ನು ಒಬ್ಬರೇ ಹೋಗಲು ಬಿಡುವುದಿಲ್ಲ, ಇಲ್ಲಿ ಮೋಸಗಾರರು ತುಂಬಿದ್ದಾರೆ ಎಂದರು. ಆಗ ಆಕೆ ನಾಲ್ವರನ್ನು ಹಡಗಿನತ್ತ ಕಳುಹಿಸಿ ಹಡಗನ್ನು ಕಾಯುವಂತೆ ಹೇಳಿದಳು. ಇನ್ನೊಬ್ಬ ನಂಬಿಕಸ್ಥನ ಜೊತೆ ಹೊರಟಳು. ನಗರದ ಪ್ರವೇಶ ದ್ವಾರದ ಬಳಿ ಬಂದಾಗ ಒಬ್ಬ ಊರುಗೋಲಿನ ಸಹಾಯದಿಂದ ಕುಂಟುತ್ತಾ ಅವಳ ಬಳಿ ಬಂದ. ಸೋಫಿಯಾಳನ್ನು ನೋಡಿ, ಹಾಗಾದರೆ ನಿನ್ನ ತಂದೆ ಈ ಸಲ ವ್ಯಾಪಾರಕ್ಕೆ ಬರಲಿಲ್ಲ. ಕಳೆದ ಸಲ ಬಂದಾಗ ನಾನು ಅವರಿಂದ ನೂರು ಬೆಳ್ಳಿಯ ವರಾಹಗಳನ್ನು ಸಾಲವಾಗಿ ತೆಗೆದುಕೊಂಡಿದ್ದೆ. ಅದಕ್ಕವರು ನನ್ನ ಒಂದು ಕಾಲನ್ನು ಅಡವಿಟ್ಟುಕೊಂಡು ಕೊಟ್ಟಿದ್ದರು. ಈಗ ಈ ಹಣ ತೆಗೆದುಕೊಂಡು ನನ್ನ ಕಾಲನ್ನು ಮರಳಿ ಕೊಡಿ ಎಂದ. ಅವನ ಮಾತು ಕೇಳಿ ಸೋಫಿಯಾ ಈತ ಇನ್ನೊಬ್ಬ ಮೋಸಗಾರನೆಂದು ಅರಿತು, ಹಡಗಿನಲ್ಲಿ ಬಹಳ ಕಾಲುಗಳಿವೆ, ಅವುಗಳಲ್ಲಿ ಯಾವುದು ನಿನ್ನದೆಂದು ಗೊತ್ತಿಲ್ಲ. ಒಂದು ಕೆಲಸ ಮಾಡು, ನಿನ್ನ ಇನ್ನೊಂದು ಕಾಲನ್ನು ಕತ್ತರಿಸಿ ಕೊಡು. ಅದನ್ನು ತೆಗೆದುಕೊಂಡು ಹೋಗಿ ನೋಡಿ ತಂದುಕೊಡುತ್ತೇವೆ ಎಂದಳು. ಆಕೆ ತನ್ನ ಜತೆಗಾರನಿಗೆ ಅವನ ಕಾಲನ್ನು ಕತ್ತರಿಸಿಕೊಳ್ಳಲು ಹೇಳಿದಾಗ ಬೇಡ ಬೇಡವೆಂದು ಹೇಳುತ್ತಾ ಅಲ್ಲಿಂದ ತನಗೆ ಸಾಧ್ಯವಾದಷ್ಟು ಬೇಗ ಓಡಿಹೋದ. ಸೋಫಿಯಾ ನಗುತ್ತಾ ನಿನ್ನ ಕಾಲನ್ನು ತೆಗೆದುಕೊಂಡು ಹೋಗೆಂದಳು. ಅವನು ಓಡಿಹೋದ ಪರಿಯನ್ನು ಕಂಡು ಇಬ್ಬರೂ ನಕ್ಕರು. ಸೋಫಿಯಾ ತನ್ನ ಜತೆಗಾರನೊಂದಿಗೆ ನಗರದ ಪೇಟೆ ಬೀದಿಯ ನಡುಭಾಗ ತಲುಪಿದಳು. ಆಕೆ ಸುತ್ತ ನೋಡುತ್ತಿದ್ದಾಗ ಒಂದು ಮನೆಯ ಬಾಗಿಲಿನಲ್ಲಿ ಒಬ್ಬ ಯುವತಿ ನಿಂತು ತನ್ನನ್ನು ನೋಡುತ್ತಿರುವುದು ಕಂಡಳು. ಆಕೆ ಪುರುಷ ವೇಷಧಾರಿ ಸೋಫಿಯಾಳಿಗೆ ತನ್ನತ್ತ ಬರುವಂತೆ ಕೈ ಸನ್ನೆ ಮಾಡಿ ಕರೆದಳು. ಆಕೆಯ ಸೌಂದರ್ಯಕ್ಕೆ ನೋಡಿದವರು ಮರುಳಾಗುತ್ತಿದ್ದರು. ಸೋಫಿಯಾಳನ್ನು ನೋಡಿ ಆಕೆ, ನೀನು ಬೇರೆ ರಾಜ್ಯದವನಂತೆ ಕಾಣುತ್ತಿರುವೆ. ಮೊದಲ ಸಲ ಬಂದಿರುವೆಯಾ? ನಗರಕ್ಕೆ ಬಂದ ಬೇರೆ ರಾಜ್ಯದ ಜನ ನಮ್ಮ ಅತಿಥಿ ಇದ್ದಂತೆ. ಬಂದ ಅತಿಥಿಯನ್ನು ಚಿನ್ನದ ಬಟ್ಟಲಿನಲ್ಲಿ ಹಾಲು ಕೊಟ್ಟು ಸತ್ಕರಿಸುವುದು ನಮ್ಮ ರೀತಿ. ಅದಕ್ಕೆ ಸೋಫಿಯಾ, ಹಾಗಿದ್ದಲ್ಲಿ ಸರಿ, ನಾನು ಹಾಲು ಕುಡಿಯುತ್ತೇನೆ ಎಂದಳು. ಮೊದಲಿನಂತೆ ಯುವತಿ, ಸೋಫಿಯಾಳನ್ನು ಒಳಗೆ ಕರೆದೊಯ್ದು ಕುಡಿಯಲು ಹಾಲು ಕೊಟ್ಟಳು. ಅದನ್ನು ಕುಡಿದು ಪಕ್ಕದಲ್ಲಿ ಇಟ್ಟ ಕೂಡಲ ಬೆಕ್ಕು ಮೊದಲಿನಂತೆ ಅದನ್ನು ಕಚ್ಚಿಕೊಂಡು ಹಡಗಿನತ್ತ ಓಡಿಹೋಯಿತು. ಹಡಗುಗಳ ಹತ್ತಿರ ಹೋದಾಗ ಬೆಕ್ಕನ್ನು ನೋಡಿದ ನಾಯಿ ಬೊಗಳುತ್ತ ಬೆಕ್ಕನ್ನು ಬೆನ್ನಟ್ಟಿತು. ಹೆದರಿದ ಬೆಕ್ಕು ಬಟ್ಟಲನ್ನು ಬಿಡದೆ ಮತ್ತೆ ಮನೆಯತ್ತ ಓಡಿ ಬಂದು ಮಂಚದ ಕೆಲಸಗೆ ಅವಿತು ಕುಳಿತುಕೊಂಡಿತು. ಸೋಫಿಯಾ ಹೊರಡಲು ಎದ್ದಾಗ ಆ ಯುವತಿ ತನ್ನ ಚಿನ್ನದ ಬಟ್ಟಲನ್ನು ಮರಳಿಸಲು ಹೇಳಿದಳು. ಅದನ್ನು ಇಟ್ಟ ಕಡೆ ನೋಡಿದಾಗ ಅದು ಅಲ್ಲಿ ಇರಲಿಲ್ಲ. ಸೋಫಿಯಾ ತಾನು ಅದನ್ನು ನಿನ್ನ ಎದುರೇ ಇಲ್ಲಿ ಇಟ್ಟಿದ್ದೆ ಎಂದಳು. ಆಗ ಯುವತಿ ನನಗೆ ನನ್ನ ಚಿನ್ನದ ಬಟ್ಟಲು ಮರಳಿಸು ಎಂದು ಜಗಳವಾಡತೊಡಗಿದಳು. ಅವರ ರಂಪಾಟಕ್ಕೆ ಜನ ಸೇರಿತು. ಸೋಫಿಯಾ ಹೆದರದೆ ಸಮಾಧಾನದಿಂದ ತಾನು ಬಟ್ಟಲನ್ನು ಇಲ್ಲಿ ಇಟ್ಟಿದ್ದೆ, ಏನಾಗಿದೆಯೆಂದು ತನಗೆ ತಿಳಿಯದೆಂದಳು. ಆಗ ಯುವತಿ ಹಡಗನ್ನು ಹುಡುಕಲು ಹೇಳಿದಳು. ಅಲ್ಲಿ ಬಟ್ಟಲು ಸಿಕ್ಕರೆ ಸರಿ, ಇಲ್ಲದಿದ್ದರೆ ತನಗೆ ಐದುನೂರ ಚಿನ್ನದ ನಾಣ್ಯ ಕೊಡಬೇಕು ಎಂದಳು. ಆಗ ಅಲ್ಲಿಗೆ ಬಂದಿದ್ದ ಪೇದೆಗಳು ಹಡಗನ್ನು ಹುಡುಕಿದರು. ಆದರೆ ಬಟ್ಟಲು ಸಿಗಲಿಲ್ಲ. ಸೋಫಿಯಾ, ನೀವು ನನ್ನ ಹಡಗನ್ನು ಹುಡುಕಿದಿರಿ, ಈಗ ಈಕೆಯ ಮನೆಯನ್ನು ಹುಡುಕಿರಿ ಎಂದಳು. ಅದರಂತೆ ನೋಡಿದಾಗ ಮಂಚದ ಕೆಳಗೆ ಕುಳಿತಿದ್ದ ಬೆಕ್ಕು ಬಟ್ಟಲಿನ ಸಹಿತ ಸಿಕ್ಕಿತು. ಪೇದೆಗಳು ಯುವತಿಯನ್ನು ಮೋಸಗಾರ್ತಿಯೆಂದು ಬಂಧಿಸಿ ಸೆರೆಮನೆಗೆ ತಳ್ಳಿದರು. ಅಲ್ಲಿಂದ ಹೊರಬಿದ್ದ ಸೋಫಿಯಾ ಪೇಟೆಯಲ್ಲಿ ಎಲ್ಲೆಡೆ ತನ್ನ ಪತಿಯನ್ನು ಹುಡುಕಿದಳು. ಆಕೆಯ ಕಣ್ಣು ಪೇಟೆಯ ಚೌಕದತ್ತ ಹೋಯಿತು. ಅಲ್ಲಿ ಒಬ್ಬ ಹಾಡುತ್ತಿದ್ದ ಹಾಗೂ ಒಬ್ಬಾಕೆ ನರ್ತಿಸುತ್ತಿದ್ದಳು. ಆ ನರ್ತಕಿಯನ್ನು ಎಲ್ಲೋ ನೋಡಿದಂತೆನಿಸಿತು. ಸೋಫಿಯಾ ತನ್ನ ಸೇವಕನಿಗೆ ಆ ಇಬ್ಬರನ್ನು ಕರೆತರಲು ಹೇಳಿದಳು. ಅವರು ಬಂದಾಗ ಈ ನರ್ತಕಿ ನಿನಗೆಲ್ಲಿ ಸಿಕ್ಕಳು ಎಂದು ಕೇಳಿದಳು. ಅದಕ್ಕೆ ಹಾಡುಗಾರ ಈಕೆ ಸ್ತ್ರೀ ಅಲ್ಲವೆಂದು, ಸ್ತ್ರೀ ವೇಷಧಾರಿ ಪುರುಷನೆಂದು ಹೇಳಿದ. ದೌರ್ಭಾಗ್ಯದಿಂದ ಹೊಟ್ಟೆ ಹೊರೆದುಕೊಳ್ಳಲು ನನ್ನೊಡನೆ ಹಾಡಿಗೆ ನರ್ತಿಸುತ್ತಾನೆ ಎಂದ. ಸೋಫಿಯಾಳಿಗೆ ಈತನೇ ತನ್ನ ಪತಿ ಎಂದು ತಿಳಿದಿತ್ತು. ವಿಧಿಯಾಟವೆಂದರೆ ಪತಿ ಸ್ತ್ರೀ ವೇಷಧಾರಿಯಾಗಿ ಪತ್ನಿಯ ಮುಂದೆ, ಪತ್ನಿ ಪುರುಷ ವೇಷಧಾರಿಯಾಗಿ ಪತಿಯ ಮುಂದೆ ನಿಂತಿದ್ದರು. ವಿಲಿಯನ್ನಿಗೆ ತನ್ನ ಪತ್ನಿಯ ಗುರುತು ಸಿಕ್ಕಿರಲಿಲ್ಲ. ಆಕೆ ವಿಲಿಯನ್ನಿಗೆ ತನ್ನ ಜೊತೆ ಬಂದರೆ ಒಳ್ಳೆಯ ಕೆಲಸ ಕೊಡುವೆನೆಂದು ಹೇಳಿದಳು. ಅದಕ್ಕೊಪ್ಪಿದ ವಿಲಿಯಂ ಸೋಫಿಯಾಳೊಡನೆ ಹಡಗಿಗೆ ಬಂದ. ಅಲ್ಲಿ ಆಕೆ ಆತನ ಸ್ತ್ರೀವೇಷ ತೆಗೆಸಿ ಚೆನ್ನಾಗಿ ಸ್ನಾನಕ್ಕೆ ಹಾಕಿ ಹೊಸ ಬಟ್ಟೆ ಕೊಟ್ಟಳು. ವಿಲಿಯ ಮತ್ತೆ ಮೊದಲಿನಂತಾಗಿದ್ದ, ಮನಸ್ಸು ನಿರಾಳವಾಗಿತ್ತು. ತಾನು ನರಕದಿಂದ ಪಾರಾದೆ ಎಂದುಕೊಂಡ. ಸೋಫಿಯಾ ವಿಲಿಯನ್ನಿಗೆ, ನೋಡು, ನಾನು ಹತ್ತು ದಿನಗಳ ಕಾಲ ವ್ಯಾಪಾರಕ್ಕಾಗಿ ಹೋಗಬೇಕಾಗಿದೆ. ಅಲ್ಲಿಯವರೆಗೆ ಈ ಮೂರು ಹಡಗುಗಳನ್ನು ಕಾಯ್ದುಕೊಂಡು ಇರು. ತಿರುಗಿ ಬಂದ ನಂತರ ನಿನಗೆ ಐದುನೂರ ವರಾಹಗಳನ್ನು ಕೊಡುತ್ತೇನೆ. ಹತ್ತು ದಿನದಲ್ಲಿ ಬರದಿದ್ದರೆ ಈ ಮೂರು ಹಡಗುಗಳು ನಿನ್ನವೇ ಎಂದು ಹೇಳಿ ಅಲ್ಲಿಂದ ಹೊರಟು ಮನೆ ಸೇರಿದಳು. ವಿಲಿಯನ್ನಿಗೆ ಇದು ಅತ್ಯುತ್ತಮ ವ್ಯವಹಾರವಾಗಿ ಕಂಡಿತು. ಐನೂರ ವರಹಗಳು ಇಲ್ಲವೇ ಸಾಮಗ್ರಿಗಳ ಸಹಿತ ಮೂರು ಹಡಗುಗಳು. ಸೋಫಿಯಾಳ ಮಾತಿಗೆ ಒಪ್ಪಿದ ವಿಲಿಯಂ ಹಡಗು ಕಾಯುವುದಾಗಿ ಹೇಳಿದ. ಇತ್ತ ಸೋಫಿಯಾ ತನ್ನ ಅತ್ತೆ ಮಾವರಿಗೆ ವಿಲಿಯಂ ಸಿಕ್ಕಿರುವುದಾಗಿ ತಿಳಿಸಿದಳು. ಮನೆಯಲ್ಲಿ ಮತ್ತೆ ಸಂತಸದ ವಾತಾವರಣ ನಿರ್ಮಾಣವಾಯಿತು. ಈ ನಡುವೆ ಹಡಗಿನಲ್ಲಿ ಆರಾಮವಾಗಿದ್ದ ವಿಲಿಯಂ ಹನ್ನೆರಡು ದಿನಗಳು ಕಳೆದರೂ ಸೋಫಿಯಾ ಬರದಿದ್ದಾಗ ಈ ಮೂರು ಹಡಗುಗಳು ತನ್ನವೆಂದು ಇದ್ದ ಸಾಮಾನುಗಳನ್ನು ಒಳ್ಳೆಯ ಬೆಲೆಗೆ ಮಾರಿ ಊರಿನತ್ತ ಮರಳಿದ.
ನಾಲ್ಕು ದಿನಗಳ ನಂತರ ಊರು ತಲುಪಿದ. ವಿಲಿಯಂ ಬಂದ ವಿಷಯ ತಿಳಿದು ತಂದೆ ತಾಯಿಗಳು ಬಂದರಿನತ್ತ ಬಂದರು. ಅವನಿಗೆ ಭವ್ಯ ಸ್ವಾಗತ ಸಿಕ್ಕಿತು. ಮನೆಗೆ ಮರಳಿದ ನಂತರ ವಿಲಿಯಂ ಪತ್ನಿಗೆ ಎಷ್ಟು ಏಟು ಕೊಡಬಹುದು ಎಂದು ಲೆಕ್ಕ ಹಾಕತೊಡಗಿದ. ಆತ ಪತ್ನಿಯ ಬಳಿ ಹೋಗಿ ಏಟು ತಿನ್ನಲು ತಲೆ ಮುಂದೆ ಮಾಡಲು ಹೇಳಿದ. ಅವನ ಅಹಂಕಾರ ಇನ್ನೂ ಹೋಗಿರಲಿಲ್ಲ. ನೋಡು, ನಾನು ನನ್ನ ತಂದೆ ಗಳಿಸಿದ್ದಕ್ಕಿಂತ ಹೆಚ್ಚು ಹಣ ಕೇವಲ ಎಂಟು ತಿಂಗಳಲ್ಲಿ ಗಳಿಸಿದ್ದೇನೆ ಎಂದ. ಸೋಫಿಯಾ ಅದಕ್ಕೆ ನಗತೊಡಗಿದಳು. ಇದನ್ನು ಕಂಡು ವಿಲಿಯನ್ನಿಗೆ ಸಿಟ್ಟು ಬಂದಿತು. ಏಕೆ ನಗುವೆ, ತಲೆ ಮುಂದೆ ಮಾಡು ಎಂದ. ಸೋಫಿಯಾ ತಾನು ತಲೆ ಮುಂದೆ ಮಾಡುವುದಿಲ್ಲವೆಂದಳು. ನಿನ್ನ ಮಾತಿನಿಂದ ಏಕೆ ಹಿಂದೆ ಸರಿಯುತ್ತಿರುವೆ ಎಂದು ವಿಲಿಯಂ ಕೇಳಿದ. ಅದಕ್ಕೆ ಸೋಫಿಯಾ, ನಿಜ ಹೇಳು, ಇದನ್ನು ನೀನು ಗಳಿಸಿದೆಯೋ ಅಥವಾ ಒಬ್ಬ ವ್ಯಾಪಾರಿ ನಿನಗೆ ಇದನ್ನು ಕೊಟ್ಟನೋ ಎಂದು ಕೇಳಿದಳು. ವಿಲಿಯಂ ಸ್ತಂಭಿತನಾದ. ನಿನಗಿದು ಹೇಗೆ ಗೊತ್ತು ಎಂದು ಕೇಳಿದ. ಪೆಟ್ಟಿಗೆ ತೆರೆದು ಆತ ನರ್ತಿಸುತ್ತಿದ್ದಾಗ ಧರಿಸುತ್ತಿದ್ದ ಬಟ್ಟೆಗಳನ್ನು ತೋರಿಸಿದಳು. ಅದನ್ನು ಕಂಡು ವಿಲಿಯಂ ಮುಖ ಕೆಳಗಾಯಿತು. ಆತ ಪತ್ನಿಯತ್ತ ಆಶ್ಚರ್ಯಚಕಿತನಾಗಿ ನೋಡಿದ ಸೋಫಿಯಾ, ನಿನ್ನನ್ನು ಪಾರುಗಾಣಿಸಿದ ವ್ಯಾಪಾರಿ ಬೇರೆ ಯಾರೂ ಅಲ್ಲ, ತಾನೇ ಎಂದು ಹೇಳಿದಳು. ನಾನೇ ನಿನಗೆ ಸಾಮಾನುಗಳು ತುಂಬಿದ ಮೂರು ಜಿಡಗುಗಳನ್ನು ಕೊಟ್ಟಿದ್ದು ಎಂದು ತಿಳಿಸಿದಳು. ಇದನ್ನು ಕೇಳಿ ವಿಲಿಯನ್ನ ಅಹಂಕಾರ ಚೂರುಚೂರಾಯಿತು. ಆತ ಕೈ ಜೋಡಿಸಿ ಈ ವಿಷಯ ಯಾರಿಗೂ ತಿಳಿಸಬೇಡವೆಂದು ಕೇಳಿದ. ನಾನು ಇಂತಹ ಪರಿಸ್ಥಿತಿಗೆ ಸಿಕ್ಕಿದ್ದ ವಿಷಯ ಇತರರಿಗೆ ತಿಳಿಯುವುದು ಬೇಡವೆಂದ. ಸೋಫಿಯಾ ನಗುತ್ತ, ಹಾಗಾದರೆ ನನಗೆ ನೂರು ಏಟುಗಳ ಕೊಡುವುದಿಲ್ಲವೇ ಎಂದಳು. ವಿಲಿಯಂ ಇಲ್ಲ ಇಲ್ಲ, ನಿನಗೆ ಬೇಕಾದರೆ ನೀನೇ ನನಗೆ ನೂರು ಏಟುಗಳನ್ನು ಕೊಡು, ಆದರೆ ಈ ಸತ್ಯ ಮುಚ್ಚಿಡು ಎಂದ. ಅಂದಿನಿಂದ ಇಬ್ಬರೂ ಅನ್ಯೋನ್ಯವಾಗಿ ಪ್ರೀತಿಯಿಂದ ಇದ್ದರು.